ಹೋಗ ಮತ್ತೆ ರಾತ್ರಿ ಎಲ್ಲ ನಿದ್ದೆ ಬರಲಿಲ್ಲ. ಮನೆಯೆಲ್ಲ ಸೋರತ್ಕೊ ಹತ್ಕೊನು ಎಲ್ಲೋದ್ರು ಸೋರುತ್ತೆ. ಬಾಡಿಗೆ ಕೊಡೋರ್ಗೆ ಹೇಳು, ಮನೆಯೆಲ್ಲ ನಾವು ಸೋರುತ್ತೆ, ರಿಪೇರಿ ಮಾಡಿಸ್ಕೊಂಡು ಕೊಡ್ರಿ ಅಂತ. ಎಲ್ಲ ಸೋರುತ್ತೆ ಕಣ, ಮತ್ತೆ ಎಲ್ಲ ಮನೆ ಕೆಮ್ಮಕ್ಕಾಗಲ್ಲ.
ಏನು ಮಾಡ್ತೀಯ ಪಾಪ, ಅವ್ರು ಕೊಟ್ಟಿರೋ ಅದಕ್ಕೆ ಕಮ್ಮಿ ಬಾಡಿಗೆ ಕೊಟ್ಟವ್ರೆ. ನಾವೀಗ ಫೋನ್ ಮಾಡಿ ಅದು ಇದು ಹೇಳಕ್ಕೆ ಹೋದ್ರೆ ಮನೆನೇ ಬಿಡ್ರಿ ಅಂತಾರೆ. ಒಟ್ಟು ಯಾಕೆ? ನಾವು ಹಳೆ ಮನೆ ಅಂತಲೇ ನಾವು ಬಿಟ್ಟು ಟೌನಾಗ ಬಂದು ಇಲ್ಲಿ ಮನೆ ತಗೊಂಡಿರೋದು. ನಮ್ಮ ಮುಂದಾಗಲೇ ಹೇಳಿದ್ವಿ ಕೊಡ್ಬೇಕಾರ್ಲೇನೆ ಹಳೆ ಮನೆ ನಮ್ಮದು ಅಂತ. ನೀವೇ ಇರಲಿ ಅವಳ ಹಳೆ ಮನೆ ಆದರೂ ಪರವಾಗಿಲ್ಲ ಅಂತೀರಾ ಅಂತಾರೆ. ಏನು ಮಾಡೋಣ ಬಿಡು ಪಾಪ, 1000 ರೂಪಾಯಿಗೆ ಇನ್ಯಾಕೆ ಬರುತ್ತೆ? 1000 ರೂಪಾಯಿಗೆ ಇನ್ಯಾರು ಕೊಡಲ್ಲ ಹಂಗೆ ಮನೇಲಿ. ಇಂಥ ಚೆನ್ನಾಗಿರೋವೆಲ್ಲ ನೋಡೋಣ ಅಂತಂದ್ರೆ 2000 3000 ಎಲ್ಲನ ಬಾಡಿಗೆ ಜಾಸ್ತಿ. ಅದಕ್ಕೆ ಸುಮ್ಮನೆ ಇನ್ನೇನು ಮಾಡೋಕ್ಕಾಗುತ್ತೆ? ಮಾಡಿ ಬಂದಾಗ ಹಿಂಗೆ ಗುಡ್ಸ್ಕೊಂಡು ಎಲ್ಲ ಕುಕ್ಕಂಬಕಪ್ಪ. ಇಲ್ಲಿ ವಾರಕ್ಕೆ ಬಂದೆಲ್ಲ ಸೀಟ್ನಾಗ ಪಟ್ನಾಕಿ ಅಲ್ಲಿ ಇಂದ್ಲುದು ಒಂದಿಟ್ಟು ಮಾಡಿಗಲ್ಲ, ಅದಕ್ಕೆ ಸೋರುತ್ತೆ. ಇಂದ್ಲುದೇ ಸೋರದು. ಏನು ಮಾಡ್ತೀನಿ, ಗುಡ್ಸ್ಕೊಂಡು ಕುಕ್ಕಬೇಕತ್ತ.
ಏ ಹೋಗತ್ತ, ನನಗಂತೂ ರಾತ್ರಿ ಎಲ್ಲ ನಿದ್ದೆನೇ ಬರಲಿಲ್ಲ. ಏ ಹೋಗತ್ತ, ನನಗೆ ನಿದ್ದೆ ಆಗಲಿಲ್ಲ ಅಂದರೆ ಒಂಥರ ಮೈಂಡ್ ಒಂಥರ ಎತ್ತೆತ್ತಗಾದಂಗೆ ಅವತ್ತು ಕಣಮ್ಮ. ನಿದ್ದೆ ಆಗ್ಬೇಕು ನನಗೆ.
ನಮ್ಮಪ್ಪಯ್ಯ ಅಲ್ಲಿ ಮನೆಗೆ ಹತ್ತು ತುರ್ದಾಗ ಏನು ದುಡ್ಡು ಕೊಟ್ಟಿಲ್ಲ. ನೋಡಿ, ಇವಾಗ ಸಕ್ಕರೆ ತರ್ಬೇಕು, ಟೀ ಸೊಪ್ಪು ತರ್ಬೇಕು. ಅಲ್ಲಿ ಅರ್ಧ ಕಿಲೋ ಎದ್ದು ಹತ್ತಾಗ ಅದೇ ಹೋಗಿ ಅವನೇ. ಮನೆಗೆಲ್ಲ ರೇಷನ್ ಖಾಲಿ ಆಗೈತಿ. ಇವಾಗ ಹಾಲು ತರ್ಬೇಕು. ಕಾಪಿ ಕಾಫನ್ ಅಂದ್ರೆ ಹಾಲು ತರಕ್ಕೆ ದುಡ್ಡಿಲ್ಲ ನಿಂತಾಗಿಲ್ಲ ಪಾಪ. ಹೋಗೊಂದು ಪ್ಯಾಕೆಟ್ ಹಾಲು ತರೋಗ ಒಂದು 12 ರೂಪಾಯಿದೊಂದು.
ಏನು ಅಂತಾಗಿಲ್ಲ ತಡಿ, ಅಪ್ಪ ಬರುತ್ತೇನೆ ಅತ್ತ ನಮ್ಗೆ ಹೋಗೈತೆ ಅತ್ತ ವಾಕು ಪಾಕು ಹೋಗೈತೆ, ನಾ ಬರುತ್ತೆ ತಡಿ.
ಯಾವ ಬರುತ್ತೆ ಏನೋ ಇನ್ನು. ಕಾಪಿ ಕುಡಿ ಹಂಗೈತೆ ಮಳೆ. ರಾತ್ರೆಲ್ಲ ವಿಪರೀತ ಬಂತಂಗೇನು. ಏನು ಮಳೆ, ರಾಮ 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 ತಗ್ತ ತೆಗಿತಂಗೇನು. ನಂಗೇನು ಬರಲಿಲ್ಲ ಮಳೆ ಅಂತಂದು.
ಅಮ್ಮ, ನನಗಂತೂ ನಗು ತಡೆಯೋಕ್ಕಾಗ್ತಿಲ್ಲ.
ಯಾಕೋ ಇದ್ಕಿದ್ದಂಗೆ ಹೆಂಗೆ ನಗ್ತಾ ಇದೀಯಾ?
ಆನೇನೋ ಮೊಲ ಬತ್ತಾಯ್ತು ನೋಡಲ್ಲಿ. ಆನೆ ಆನೆ ಮತ್ತೆ ಮೊಲ. ಒಂದು ದೊಡ್ಡ ಆನೆ, ಸಣ್ಣದು ಇದು ಮೊಲ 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 ಇದ್ದಂಗೆ ಐತೆ. ಜನಮದ ಜೋಡಿ ಅಲ್ಲೋಡಮ್ಮ, ಜೊತೆಗೆ ಬರ್ತಿದ್ರೆ ಯಾವ ಥರ ಕಾಣಿಸ್ತಾ ಐತೆ ಆ ಜೋಡಿ.
ಓ, ಈ ಜೋಡಿನಾ? ನಾನು ಯಾಕತ್ತು ಅನ್ಕಂಡೆ ಪಾಪ. ಸರಿಯಾಗಿ ಹೇಳ್ದೆ ಕಣ. ಆನೆ ಆನೆ ಆನೆಗೊಂದು ಮೊಲ. ಆನೆ ಆನೆ ಏನಾದರೂ ಮೊಲದ ಮೇಲೆ ಕಾಲು ಇಕ್ಬಿಟ್ರೆ ಅಪ್ಪ, ಮೊಲ ಅಂತೂ ಉಳಿಯೋದಿಲ್ಲ, ಉಳಿಯೋದಿಲ್ಲ, ಉಳಿಯೋದಿಲ್ಲ. ಅಯ್ಯೋ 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 ಅಯ್ಯೋ, ಕರ್ಮ ಕರ್ಮವೇ ಜೋಡಿ ನೋಡಪ್ಪ.
ಯಾಕೆ ಹಿಂಗೆ ಅಲ್ಕಿಸಿತಾಳೆ?
ಇಸ್ಕೊಂಬ್ಲಾಡ್ ಬಾ. ಯಾವಳ ಹೊಲ್ಗೆ ಸೀತಾಳೆ ಅಂತ ನಾವು ಯಾಕೆ ತಲೆ ಕೆಡಿಸ್ಕೊಂಬದು ಅಪ್ಪ ಪಾಪ.
<laughs> ಲಕ್ಷ್ಮಜ್ಜಿ ನಮ್ಮ ಮನ್ಯಾಗ ಇದಾವೆ ಹಾಲು ತಾಂಬರ್ರಿ ಅಂತೂ. ಇನ್ನೇನು ಪ್ಯಾಕೆಟ್ ಹಾಲು ಇನ್ನೇನು ತರನ, ಬಾ ಲಕ್ಷ್ಮಜ್ಜಿರ ಮನೆಗೆ ಹೋಗಿ ಇಸ್ಕೊಂಬರನ.
ನಡಿ ಇಸ್ಕೊಂಬರನ್. ಹಾಂ, ಲಕ್ಷ್ಮಕ್ಕರ ಮನೆಯಾಗಿದ್ದರೆ ಕೊಡ್ತಾರೆ. ಹಾಂ, ಹಿಂಗೆ ಓಡಾಡ್ಕೊಂಡು ಇಸ್ಕೊಂಬರ ನಡಿ. ಪ್ರೇಮಕ್ಕ ಇದ್ದರೆ ಕೊಡೋದು. ಪ್ರೇಮಕ್ಕ ಏನಂತವೆಲ್ಲ ಇದು ಮಾಡೋಕೆ ಹೋಗಲ್ಲ. ಹಾಂ, ನಿಮ್ಮ ಅಪ್ಪರೆಲ್ಲ ಇನ್ನೂ ಮಾಡ್ಕೊಂಡವ್ರೆ. ಹ್ಞೂ, ರಾತ್ರಿ ಎಲ್ಲ ನಾ ಮಳೆ ಚೆನ್ನಾಗಿ ಬಂತ, ಹಾಂ, ಅದಕ್ಕೆ ಇನ್ನೂ ಮನಿಕೊಂಡವ್ರೆ. ಹ್ಞೂ, ಎಬ್ರಿಸ್ಬೇಡ, ಆಮೇಲೆ ಎದ್ದಾಳ್ತಾರೆ. ಆಮೇಲೆ ಅವರೆಲ್ಲ ಎದ್ಮೇಲೆ ಕಾಪಿ ಕಾಸು ಮೈಂತಿ. ಹ್ಞೂ, ನಡಿ ಹೋಗೋಣ.
<laughs>
ಯಾಕೆ ಹಂಗೆ ನಗ್ತೀರಾ ನಮ್ಮ ನೋಡಿ? ಹಾಂ, ಯಾಕೆ ನಗೋದು? ಮಕ ಮಕ ನೋಡಿ ನಗ್ತಾ ಇದೆಯಲ್ಲ, ಏನು ನಮ್ಮ ಮಕ್ತಾಗ ಏನು ಗೊಂಬ್ ಕುಣಿತೈತಿ? ಹಾಂ, ಯಾಕೆ ರೀತಾ ಸುಮ್ಮನಿರಕ್ಕಾಗಲ್ವೇ?
ಅಪ್ಪ, ಏ ನಿಮ್ಮನ್ನೆಲ್ಲ ನೋಡಿದ್ದು ಅಲ್ಲೊಂದು ಆನೆ ಒಂದು ಮೊಲ ಹೋಗ್ತಿತ್ತು, ಅದನ್ನು ನೋಡ್ತಿದ್ದು. ಹ್ಞೂ, ಮೊಲನೂ ಆಮೆ ಜೋಡಿ, ಆನೆನೂ ಜೋಡಿ ಅಂತೆ. ಅದಕ್ಕೆ ಮೊಲ ಎಲ್ಲಿ ಆನೆ ಎಲ್ಲಿ ಅಂತ ನೋಡ್ತಿದ್ವಿ. ಅಯ್ಯೋ ಅಯ್ಯೋ ಅಯ್ಯೋ, ದೇವ ದೇವ ದೇವ. ಬಾಯಿ ಮುಚ್ಕೊಂಡು ಬಿದ್ದಿರೇ. ಹ್ಞೂ, ಅಂಕ್ಲಾಳೆ ಅಂಕ್ಲು ಮಾತಾಡ್ತೀಯ. ಹ್ಞೂ, ನೀನೊಂದೆಡ್ಕೆ ನಾನೇನು ಹೆದರಿಕೆಮಲ್ಲ, ನೀನೊಂದೆಡ್ಕೆನೋ ನಾನೇನು ಬಿಟ್ಟು ಹೋಗಲ್ಲ. ನನ್ನ ಗಂಡ ಆನೆನೇ ಆಗಿರ್ಬೋದು, ನಾನು ಮೊಲನೇ ಆಗಿರ್ಬೋದು. ಹ್ಞೂ, ನಿಮ್ಮ ಕಣ್ಣೆದುರಿಗೆ ಹೆಂಗೆ ಬದುಕಿ ಬಾಳ್ತೀವಿ ನೋಡ್ತಾ ಇರು. ಹ್ಞೂ, ನೀವಿಬ್ರು ಹೊಲ್ಕಿಸ್ತೆ ಇಟ್ಕೆ ನಾನೇನು ಬಿಟ್ಟು ಹೋಗ್ತೀನಿ ಅಂತ ತಿಳ್ಕೊಂಡಿದ್ಯಾ ನನ್ನ ಗಂಡನ್ನ? ನಿಂದೇನು ಹಣೆ ಬಾರ. ಹ್ಞೂ, ಹಣೆ ಬಾರ ಹಣೆ ಬಾರ. ಅಯ್ಯೋ ಅಯ್ಯೋ, ಹೋಗಿ ಇಂಥವನು ಮದುವೆ ಆಗ ಅಂಥದ್ದೇನು ಬಂದಿತ್ತು. ಹ್ಞೂ, ನಿನ್ನ ಹಣೆ ಬರ ಏನೋ ಹೋಗು. ಹ್ಞೂ, ಹಣೆ ಬರ. ಮಾಡಪ್ಪ ಸುಮ್ಮನೆ ಬೆಳಗ್ಗೆ ಏನು ಇವುಗಳ್ತಾಗೆ ಮಾತಾಡೋದಲ್ಲ, ಬಾ ನೋಡ್ಕೊಂಬ, ನಿನ್ನ ಇಲ್ಲೇ ಇರ್ತೀವಲ್ಲ, ಬಾ ನಾನೆಲ್ಲ ನೋಡ್ಕೊಂತೀನಿ.
ಕಿಸಿತವೆ ಎದ್ದೆದ್ದೇಸ್ಕೆಲೆ ಎದ್ದು ಬರಕ್ಕೆ ಕುಕ್ಕೊಂಡು. ಹ್ಞೂ, ಎಲ್ಲ ನೋಡ್ಲಿ ಅಂತ ಮಾನ ಮರ್ಯಾದೆ ಇಲ್ದವು. ಹ್ಞೂ, ಥೂ, ಇಂಥ ಜನಗಳಿಗೆ ಬೋಲು. ನಮ್ಮ ಊರಾಗೆ ಹೊಟ್ಟೆ ಕಿಚ್ಚಿನ ಜನ ದೀಪು. ಹ್ಞೂ, ಹೊಟ್ಟೆ ಕಿಚ್ಚು ಮೊಟ್ಟೆ ಕೋಳಿ, ಬರೀ ಹೊಟ್ಟೆ ಕಿಚ್ಚು ಜಾಸ್ತಿ.
ಈಗ ನೀನಂದಾನೆ ಫ್ರೆಂಡ್, ನಿನ್ನ ಬೆನ್ಮೇಲ್ ನಾನು ಫ್ರೆಂಡ್, ಆನೆ ಬಂತಂದಾನೆ ಯಾವೂರಾನೆ.
ಅಮ್ಮ ಅಮ್ಮ ಹಂಗಲ್ಲ. ಈಗ ನೀನೊಂದಾನೆ ಫ್ರೆಂಡ್, ನಿನ್ನ ಕೆಳಗಡೆ ನಾನು ಫ್ರೆಂಡ್. ಮೇಲೆ ಅಲ್ಲ, ಆನೆ ಮೇಲಲ್ಲ, ಆನೆ ಕೆಳಗಡೆ ಮೊಲ, ಮೊಲದ ಮೇಲೆ ಆನೆ. ಈ ರೀತಿ ಹೇಳಮ್ಮ, ಉಲ್ಟಾ ಹೇಳ್ತಾ ಇದೆಯಲ್ಲ. ಈಗ ನೀನಂದಾನೆ ಫ್ರೆಂಡ್, ನಿನ್ನ ಕೆಳಗಡೆ ನಾನು ಫ್ರೆಂಡ್.
ಕೆಳಗಡೆ ಮೊಲ ಹೋಗ್ಬಿಟ್ರೆ ಮೊಲ ಅಪ್ಪಚ್ಚಿ. ಅಯ್ಯೋ ಅಯ್ಯೋ ಅಯ್ಯೋ, ನೋಡಕ್ಕಾಗ್ತಿಲ್ವೇ? ಅಯ್ಯೋ ದುರ್ವಿಧಿಯೇ, ಈಗ ನನ್ನ ಕಣ್ಣಿಂದ ಇದನ್ನು ನೋಡಿ ಸಹಿಸ್ಕೊಳ್ಳೋಕ್ಕೂ ಆಗ್ತಾ ಇಲ್ವೇ, ಆಗ್ತಾ ಇಲ್ಲ. ಬೆಳಗ್ಗೆ ಏನು ಹಾಂ ಅಪ್ಪ ಇರು, ನಮ್ಮ ಗುಂಡಣ್ಣ ಇರೋ, ಅದೃಷ್ಟ ಅದಕ್ಕೆ ಅವರು ಎಲ್ಲರೂ ಬಂದವ್ರೆ. ಇವಳ ಹತ್ರ ಜಗಳ ಮಾಡ್ತಾ ನಿಂತ್ಕೊಂಡ್ರೆ ಅವ್ರೇನು ಅನ್ಕಮಣ. ಹ್ಞೂ, ಅದಕ್ಕೆ ಅವ್ರು ಹೋಗೋವ್ರು ಸದ್ಯಕ್ಕಿಂತವ್ರನ್ನೆಲ್ಲ ಸೈಡಿಗೆ ಇಟ್ಟಿರ್ತೀನಿ. ಹ್ಞೂ, ಎಲ್ಲರೂ ಬಂದವ್ರೆ. ರಾತ್ರಿ ಒಬ್ಬಟ್ಟು ಮಾಡಿದ್ವಿ, ಎಲ್ಲ ಊಟ ಮಾಡಿ ಎಲ್ಲ ರಾತ್ರಿ ಮಲ್ಕೊಂಡಿದ್ರು, ಇನ್ನೂ ಎದ್ದಿಲ್ಲ. ಅದಕ್ಕೆ ಇವಾಗ ಹಾಲು ತೊಗೊಂಬರಕ್ಕೆ ಹೋಗ್ತಾ ಇದ್ದೀನಿ. ಹ್ಞೂ, ಅವ್ರು ಎದ್ದಿದ ತಕ್ಷಣ ಕಾಫಿನ ಟೀನ ಮಾಡಿಬಿಟ್ಟು ಎಲ್ಲ ಕುಡಿದ್ಬಿಟ್ಟು ಏನಾದರೂ ಬೇರೆ ಏನಾದರೂ ಅಡುಗೆ ಮಾಡ್ತೀವಿ. ಹ್ಞೂ, ಇವತ್ತು ಬೀಗ್ರೂಟ ಏನಾದರೂ ಮಾಡೋಣ ಅಂತ ಅನ್ಕೊಂಡಿದ್ದೆ ನಾನು ನಮ್ಮ ಅತ್ತೆ, ಮಾಡ್ತೀವಿ. ಹ್ಞೂ, ಈಗ ಇವ್ರು ಚೇರ್ಮನ್ ಸಣ್ಣಪ್ಪನಾಗಿರ್ಬೋದು, ಹಿರಿತನಾಗಿರ್ಬೋದು, ಎಲ್ಲ ಹಿಂಗೆ ಸೈಡಿಗೆ ಎತ್ತಿಟ್ಟಿರ್ತೀವಿ. ಹ್ಞೂ, ಬೇಕಾದಾಗ ಸರಿಯಾಗಿ ಬಳಸ್ಕೊಂತೀವಿ. ಪಾಪ ಅವ್ರು ಬಂದವ್ರೆ, ಅವ್ರು ಬಂದಿರೋರು ಎದುರಿಗೆ ನಾವು ಜಗಳ ಆಡ್ತಾ ಕೂತ್ಕೊಂಡ್ರೆ ಅವ್ರಿಗೊಂಥರ ಬೇಜಾರು ಅನಿಸುತ್ತೆ. ಹ್ಞೂ, ಅದೃಷ್ಟ ಮತ್ತು ಗಗನ ಎಲ್ಲರೂ ಬಂದವ್ರೆ, ಎಲ್ಲರೂ ಸಂತೋಷವಾಗಿ ಚೆನ್ನಾಗಿದ್ದೀವಿ. ರಾತ್ರಿ ಎಲ್ಲ ಒಬ್ಬಟ್ಟಿನ ಊಟ ಮಾಡಿ ಎಲ್ಲ ಊಟ ಮಾಡಿದ್ವಿ, ಒಂಥರ ಚೆನ್ನಾಗಿತ್ತು. ಹ್ಞೂ, ಅದಕ್ಕೇ ಅವ್ರ ಎದುರಿಗೆ ಜಗಳ ಆಡೋದು ಬೇಡ, ಆಮೇಲೆ ನೋಡ್ಕೊಂಬನ ಇಂಥವ್ರನ್ನೆಲ್ಲ ಸೈಡಿಗೆ ಎತ್ತಿಟ್ಟಿರ್ತೀನಿ. ಅಪ್ಪ, ನನಗಂತೂ ಬೆಳಗ್ಗೆ ನಕ್ಕು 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 ಹೊಟ್ಟೆ ಎಲ್ಲ ಬಣ್ಣ ಬಂದು ಯಪ್ಪ, ಇಷ್ಟು ಬೇಗ ನಗ್ತಾ ಇದ್ದೀನಲ್ಲ ಇವತ್ತು ಬೆಳಗ್ಗೆನೆ. ಯಾಕೋ ಯಪ್ಪ, ಕಣ್ಣಾಗೆಲ್ಲ ಕಣ್ಣಾಗೆಲ್ಲ ನೀರು ಬರ್ತಾ ಇದ್ದಾವೆ ಕಣಪ್ಪ ಪ್ರದಿ ನೀನು ಹೇಳಿದ್ಕೆ. ಅಮ್ಮ ದೇವ್ರೆ, ಅಪ್ಪ, ಅಯ್ಯೋ ನಗು ತಡಿಯೋಕ್ಕಾಗ್ತೀನಿ. ಅಪ್ಪ ಅಪ್ಪ, ಇಷ್ಟೊಂದು ಬೆಳಗ್ಗೆ ಹೊಟ್ಟೆ ಎಲ್ಲ ನಾವು ಬರೀ ನಕ್ಬಿಟ್ನಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಯಾಕೆ ರೀತಮ್ಮ ಹಿಂಗೆ ಈ ಪಾಟಿ ತಾಯಿ ಮಗ ಇಬ್ರು ಅವಾಗಿಂದ ಹಿಂಗೆ ನಗ್ತಾ ಇದ್ದೀರಾ? ನಾನು ಯಾರಪ್ಪ ಹಿಂಗೆ ನಗ್ತಾರೆ ಅಂತ ಅಂದ್ಕೊಂಡೆ.
ಬಾಳ ಜೈ, ನೀನು ಒಂದಿಟ್ಟು ನಗ್ ಬಾ.
ಆನೆ ಬಂತಂದಾನೆ ಯಾವ ರಾಣಿ ಅಂತ ಹೇಳಿ ನಗ್ತಿದ್ವಿ. ಹ್ಞೂ, ನಾವು ಹಾಡು ನೆನೆಸ್ಕೊಂಡು ಒಂದು ಆನೆ ಒಂದು ಮೊಲ ಹೋಗ್ತಿತ್ತು, ಅದಕ್ಕೆ ನಾನು ನೋಡಿ ನಗ್ತಾ ಇದ್ವಿ. ಹ್ಞೂ, ಆನೆಗೂ ಮೊಲಕ್ಕೂ ಜೋಡಿ ಸರಿ ಇಲ್ಲ ಅಂತ. ಹ್ಞೂ, ನೋಡೋಕ್ಕಾಗ್ತಿಲ್ಲ ಈ ಕಣ್ಣಿಂದನ. ಅಯ್ಯೋ, ಕಣ್ಣು ದಾನನೇ ಮಾಡ್ಬಿಡೋಣ ಅನ್ನಿಸ್ತೈತೆ ನನಗೆ. ಆನೆನೂ ಮೊಲ ಯಾ ತಪ್ಪು ನನಗೆ ಅರ್ಥವಾಗಂಗಿಲ್ಲ ನೀವು ಹೇಳ್ತಿರೋದು. ಯಾತಮ್ಮ ಸರಿಯಾಗಿ ಹೇಳ್ರಿ, ಯಾತ ನನಗೆ ಅರ್ಥನೇ ಆಗ್ತಿಲ್ಲ. ಏ ಮತ್ತೆ ಅವನು ಸಂತಪ್ಪನನು ಆ ದೀಪು ಹೋಗ್ತಿದ್ರು. ಹ್ಞೂ, ಯಾತ ಹಾಲು ತಾಂಬರಕ್ಕೆಲ್ಲ ಲಸ್ಮೈರ್ ಮನೆಗೇನೋ ಹಾಲು ಇದಾವಂತೆ, ಸ್ವಲ್ಪ ತಾಂಬರನ ಅಂತ ಹೇಳಿ ಮಾತಾಡ್ಕೊಂಡು ಹೋಗ್ತಿದ್ರು. ಹ್ಞೂ, ಅದಕ್ಕೆ ಅವ್ರು ನೋಡಿ ನಗ್ತಿದ್ವಿ. ನಮ್ಗಂತೂ ನಗು ತಡಿಯೋಕ್ಕಾಗ್ತಿಲ್ಲ, ನನಗೂ ನನ್ನ ಮಗನಿಗೂ. ಹೌದೇನು ಅವ್ರನ್ನೇ ನೋಡಿದ್ದು ನಾನು ಯಾರನ್ನಪ್ಪ ಯಾರನ್ನ ಯಾರನ್ನಂತ ನಾನು ಅನ್ಕೊಂತಾ ಇದ್ದೀನಿ. ಅಂದ್ರೆ ಜೋಡಿ ಸೆನಕ್ಕಿಲ್ಲಲ್ಲೇ ನೋಡಕ್ಕೆ.
ಅಯ್ಯೋ ತಗ, ಅದು ಹೋಗಿ ಹೋಗಿ ಅದು ಅದ್ರನಾಗೈತಲ್ಲ ಮದುವೆನ. ಹ್ಞೂ, ನೋಡೋಣ ಹೆಂಗಿರ್ತವೆ ಅಂತ. ಹ್ಞೂ, ಅದು ಆನೆ ಇದು ಮೊಲ, ಆನೆಗೂ ಮೊಲಗೂ ಜೋಡಿನೇ ಅಲ್ಲ.
ಅಯ್ಯೋ, ಆಳ್ ವಿಧಿ ಇಲ್ದಲೆ ಆಗ್ಯವಳ ಅಂತನ್ನ. ಹ್ಞೂ, ನನ್ನ ಏನು ಅಲ್ಲ, ನಾನು ಇನ್ನು ಎಂತಣ್ಣ ಎಂತನ್ನ ಮದುವೆ ಆಗ್ತಾಳೆ ನೋಡೋಣ ಅನ್ಕೊಂತಿದ್ದೆ. ಹ್ಞೂ, ಇಂತನ್ನ ಮದುವೆ ಆಗ್ಯವಳೆ, ಇಂತನ್ನ ಮದುವೆ ಆಗಂಥದ್ದು ಏನಪ್ಪ ಹಣೆ ಬರ. ಹ್ಞೂ, ಅಂದರೆ ಅವನು ಜೋರಾದವನು. ಹ್ಞೂ, ಜೋರು ಮಾಡ್ತಾನೆ ಯಾರ ಮೇಲಾನ, ಆದ್ರೆ ನಮ್ಮ ಮೇಲೆ ಜೋರು ಮಾಡಲ್ಲ, ಸುಮ್ಕಿರ್ತಾನೆ. ಅವನು ಅವ್ರ ಅಮ್ಮನ ಮೇಲೆ ಹೆಂಗೆ ಜೋರು ಮಾಡ್ತಿರ್ತಾನೆ ಗೊತ್ತೇ? ಒಂದೊಂದ್ಸತಿ ಬಾಯ್ ಮಾಡಿದ್ರೆ ಹೆಂಗೆ ಬಾಯ್ ಮಾಡ್ತಿರ್ತಾನೆ. ಹ್ಞೂ, ಬಾಯಿಗೆ ಬಂದಂಗೆ ಮಾತಾಡ್ತಿರ್ತಾನೆ ಒಂದೊಂದು ತಡಿ. ಹ್ಞೂ, ಏನಿಲ್ಲ, ಹಂಗೆ ಹಿಂಗೆ ಮಾತಾಡಲ್ಲ. <laughs> ಹೆಂಗ ಬಿಡತ್ತತ್. ಹ್ಞೂ, ಆಗ್ಯವಳೆ. ಹೆಂಗಿರ್ತಾಳೆ ನೋಡಣ. ಏ ಚೇರ್ಮನ್ ಸಣ್ಣಪ್ಪಣಯ್ಯ, ಅವಳು ಏನೊಂದು ಹೊಲ ಐತಿ ಅಂತ ಹೇಳಿ ಚೇರ್ಮನ್ ಸಣ್ಣಪ್ಪ ಅಣ್ಣಯ್ಯ ಹೊಲ ಮಾಡ್ಸಲ್ ತಡಿ ನೋಡ್ಮಂತ. ಹ್ಞೂ, ಹೊಲ ಐತಿ ಅಂತ. ಅದು ಅಣ್ಣನ ಹೆಸ್ರಿಗೆ ಐತಂತೆ, ಚೇರ್ಮನ್ ಸಣ್ಣಪ್ಪಣ್ಣನ ಹೆಸ್ರಿಗೆ. ನಾವು ಯಾತಕ್ಕೆ ಮಾಡ್ಸೇನಮ್ ತಗಿ ಅಂತ. ಅವಳು ಹೊಲ ಐತಿ ಅಂತ ಮದ್ವೆ ಆಗಿರೋದು. ಹೊಲ್ದಾಗೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಅದೇನು ಅಡ್ರಾಕ್ತಾಳೆ ನೋಡೋಣ. ಅದೇನು <laughs> ನೋಡೋಣ, ಇಲ್ಲೇ ನಮ್ಮ ಕಣ್ಣೆದ್ರಿಗೇನೆ ಇರ್ತಾಳೆ. ಅದೇನು ಮಾಡ್ತಾಳೆ, ಅದೇನು ಅಡ್ರಾಕ್ತಾಳೆ, ಅದು ಹೆಂಗಿರ್ತಾಳೆ, ಹೆಂಗೆ ಜೀವನ ಮಾಡ್ತಾಳೆ, ನನ್ನ ಮಗನ್ನ ಅವಳು ರಿಜೆಕ್ಟ್ ಮಾಡೋದಾಳೆ, ಹೆಂಗಿರ್ತಾಳೆ ನೋಡೋಣ. <laughs> ನನ್ನ ಮಗನೇ ಬಿಟ್ಟೋಗ್ಯಾಳಲ್ಲ ಅವಳು. ನೋಡ್ತೀನಿ ನೋಡ್ತೀನಿ. ಹ್ಞೂ, ನನ್ನ ಮಗನ ಬಿಟ್ಟೋದಾಳೆ, ಯಾವಳು ಉದ್ಧಾರ ಆಗಲ್ಲ. ನಾನು ಯಾರು ಹಿಂಗೆ ಎದ್ದೇಸ್ಕೆಲ್ಲ ಕೇಕ್ ಹಾಕಿ ನಗ್ತಾ ಇದ್ದಾರಲ್ಲ, ಯಾರು ಹಿಂಗೆ ನಗ್ತಾ ಇದ್ದಾರೆ ಅಂತ ನಾನು. <laughs> ಅಯ್ಯೋ, ನಮ್ಗಿಬ್ರಿಗೆ ನಗು, ನನ್ನ ಮಗ ನಗಿಸ್ಬಿಟ್ಟ. ಹ್ಞೂ ಅಮ್ಮ, ಆನೆ ಒಂದು ಮೊಲ ಒಂದು, ನಾನು ಆನೆ ಮೇಲಿನ ಅಂಬಾರಿ, ಈಗ ನೀನೊಂದಾನೆ ಫ್ರೆಂಡ್, ನಿನ್ನ ಬಂದ್ಮೇಲೆ ನಾನು ಫ್ರೆಂಡ್ ಅಂತ ಹೇಳ್ತಿದ್ದೆ. ಇವನು ಯಮ್ಮ ಬೆನ್ ಮೇಲೆ ಅಲ್ಲ ಕಣಮ್ಮ, ಆನೆ ಕೆಳಗೆ ಅಂತ ಹೇಳಮ್ಮ ಅಂತ ಅಂದ. ನನಗೆ ನಗು ಅಂದ್ರೆ ನಗು ತಡಿಯೋಕ್ಕಾಗ್ತಿಲ್ಲ, ಅಷ್ಟು ನಗಲೇ ಬತ್ತೈತಿ. ಏನು ಮಾಡೋಣ? ಯಪ್ಪ ರಜಟಿ, ಸಖತ್ತು ನಕ್ಬಿಟ್ಟಿದೆ ಇವತ್ತು. ಅಯ್ಯೋ, ಯಾರ ಮಕ ನೋಡಿ ಎದ್ದು ಇಷ್ಟು ನಗು ನಗು ಎದ್ದೇಸ್ಕೆನೆ. ಖುಷಿ ಅಂದರೆ ಖುಷಿ. ಇಬ್ಬರು ಕುತ್ಕೊಂಡು ಮಾತಾಡ್ತಿದ್ವಿ ನಾನು ನನ್ನ ಮಗ. ನಕ್ಕು ಬಿಟ್ವಿ, ಸಖತ್ತು ನಕ್ಬಿಟ್ವಿ ಇವತ್ತು. ಆನೆ ಮೊಲ ಜೋಡಿ ಸೂಪರ್. ನನಗಂತೂ ನೋಡಿ ನಗು ತಡೆಯೋಕೆ ಆಗ್ತಾ ಇಲ್ಲ. ಅನ್ಲಿಮಿಟೆಡ್ ನಗು ಬರ್ತಾ ಇದೆ ನನಗೆ, <laughs> ಅನ್ಲಿಮಿಟೆಡ್. ನಿಲ್ತಾನೆ ಇಲ್ಲ, ಸಾಕಾಗ್ತಾನೆ ಇಲ್ಲ ನಗು. ನಕ್ರೆ ಆರೋಗ್ಯಕ್ಕೆ ಒಳ್ಳೇದೇಳು. ಹತ್ರ ಟೆನ್ಷನ್ನು ಹತ್ರ ಒಳ್ಳೇದಲ್ಲ, ನಕ್ರೆ ಆರೋಗ್ಯಕ್ಕೆ ಒಳ್ಳೇದು. ನಗ್ತಾ ಇದ್ರೆ ಆರೋಗ್ಯ ಚೆನ್ನಾಗಿರುತ್ತೆ. ನನಗಂತೂ ನಗು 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 ತಡೆಯೋಕ್ಕಾಗ್ತಿಲ್ಲ ಜೋಡಿ ನೋಡಿ. ಅದು ನೋಡಿದ್ರೆ ಉದ್ದ ಅದಪ್ಪ ಯಮ ಇದ್ದಂಗೆ ಇದ್ದಾನೆ, ಇವಳು ನೋಡಿದ್ರೆ ಒಣಗ್ಲಿಕ್ಕೆ ಕಡ್ಡಿ ಹಂಗೆ ಇಷ್ಟೇ ಇಷ್ಟೇ ಇದ್ದಾಳೆ. ಅಯ್ಯೋ, ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.